ಇತ್ತೀಚೆಗೆ ಒಂದು ಐದಾರು ವರ್ಷದಲ್ಲಿ ದಿವ್ಯಾಂಗರು ಅವರನ್ನು ಹೇಳುವಂಥದ್ದು. ಅಂಥ ವ್ಯಕ್ತಿಗಳ ಜೊತೆಗೆ ನಾನು ಒಂದು ಕಳೆದ ಹತ್ತು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೆ. ನಾನು ಇಲ್ಲಿ ಹತ್ತಿರ ಎಸ್ ಡಿ ಎಂ ಮಂಗಳಜ್ಯೋತಿ ಸಮಗ್ರ ಶಾಲೆಯಲ್ಲಿ ಒಂದು ಸಂಸ್ಥೆ ಇದ್ದು, ಇನ್ಕ್ಲೂಸಿವ್ ಎಜುಕೇಷನ್ ಸಂಸ್ಥೆ. ನಾನು ಆ ಸಂಸ್ಥೆಯ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಿದ್ದೆ ನಾನು ಕಳೆದ ಒಂದು ಹದಿನಾರು ವರ್ಷ. ಈಗ ಕಳೆದ ಒಂದು ಆರು ತಿಂಗಳಿಂದ ನಾನೊಂದು ವಿಕಾಸಂ ಸೇವಾ ಫೌಂಡೇಶನ್ ಅಲ್ಲಿ ದಿವ್ಯಾಂಗ ಮಕ್ಕಳು, ಅದರಲ್ಲಿಯೂ ಆಟಿಸಮ್ ಹೇಳುವ ಸಮಸ್ಯೆಯಿಂದ ಬಳಲುವಂಥ ಮಕ್ಕಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದೆ. ಇನ್ನೊಂದು ನಾಲ್ಕು ಜನ ಗೆಳೆಯರು ಸೇರಿಕೊಂಡು. ನಿಜವಾಗಿ ಮಾತಾಡುವಾಗ ನನಗೆ ಅನಿಸಿತ್ತು, ರಾಜಶೇಖರಣ್ಣ ನಿಜವಾಗಿದೆ ಒಂದು ವಿಶೇಷ ಒಂದು ಮಗುವಿನ ಹೇಗೆ ಒಂದು ಸಮಾಜದ ಸಾಮಾನ್ಯ ಪ್ರಜೆಯಾಗಿ ಬೆಳೆಸಲು ಹೇಳುವುದಕ್ಕೆ ರಾಜಶೇಖರಣ್ಣ ಒಬ್ಬ ಲೈವ್ ಎಕ್ಸಾಂಪಲ್. ಅವರ ಮಗಳ ಮೊನ್ನೆ ನಾನು ಭೇಟಿಯಾಯಿತು. ನಾನು ಒಬ್ಬ ವಿಶೇಷ ಮಗುವಿನ ಅಪ್ಪ ಆಗಿ ಅವು ಅನುಭವಿಸಿದ ಎಲ್ಲ ಚಾಲೆಂಜ್ಗಳು ಅವು ಎಷ್ಟು ಚಂದಕ್ಕೆ ಅವರ ಸಮರ್ಥವಾಗಿ ನಿಭಾಯಿಸಿದ್ದು ಹೇಳೋದಕ್ಕೊಂದು ಆದರ್ಶ. ನಾನು ಹೇಳಿದ ನಿಜ ನಿಂಗಳೇ ಮಾಡೋಕ್ಕಾಗ್ತದೆ ಇಂಥ ಕಾರ್ಯಕ್ರಮ. ಆದರೆ ಅವ್ರು ಹೇಳಿದ್ರು, ನಾನು ಕಳೆದ ಮೀಟಿಂಗ್ಲಿ ನಾನು ಡಯಾಬಿಟಿಸ್ ನಿರ್ವಹಣೆ ಬಗ್ಗೆ ಮಾಡಿದ ಕಾರಣ ನಿಂಗೆ ಮಾಡಕ್ಕೊಳ್ಳಿ. ಹಾಗಾಗಿ ಒಂದು ವಿಶೇಷ ಮಕ್ಕಳೊಟ್ಟಿಗೆ ಒಂದು ಹದಿನಾರು ಹದಿನೇಳು ವರ್ಷಗಳ ಕಾಲ ಕೆಲಸ ಮಾಡಿದ ಒಂದು ಆಧಾರಲ್ಲಿ ಒಂದು ಎನ್ನೋ ಒಂದಿಷ್ಟು ಮಾತುಗಳ ವಿಚಾರಗಳ ನಿಮ್ಮ ನಿങ്ങളೊಟ್ಟಿಗೆ ಹಂಚುವಲ ಅನುಭವಿಸಿ. ಒಂದು ನಾವು ನಿರ್ಲಕ್ಷಿಸಲು ಆಗದಂತ ಒಂದು ವಿಚಾರ ಅಂತ ಹೇಳಿದ್ರೆ, ನಮ್ಮ ಸಮಾಜದ ಮೂರು ಶೇಕಡ ಜನ ದಿವ್ಯಾಂಗರು. ನೂರು ಮಕ್ಕಳು ಹುಟ್ಟಿದರೆ ಅವರಲ್ಲಿ ಮೂರು ಮಕ್ಕ ವಿಶೇಷ ಸಾಮರ್ಥ್ಯ ಮಕ್ಕ.
ಫುಲ್ ವಿಡಿಯೋ ಮಾಡಿ ಹಾಕುತ್ತೆ, ಫುಲ್ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕುತ್ತೆ.
ಬಹುಶಃ ನಮ್ಮ ಮನೆಯಲ್ಲಿಕ್ಕೂ, ನಮ್ಮ ಹತ್ತಿರನ ಮನೆಯಲ್ಲಿಕ್ಕೂ, ನಮ್ಮ ಸಂಬಂಧಿಕರ ಮನೆಯಲ್ಲಿಕ್ಕೂ, ನಮ್ಮ ಗೆಳೆಯರ ಮನೆಯಲ್ಲಿಕ್ಕೂ, ಇಡೀ ನಮ್ಮ ಸಮಾಜದಲ್ಲಿದ್ದು ನಮಗೆ ಎಷ್ಟು ಮುಖ್ಯ ಹೇಳಿದ್ರೆ, ಈ ಮೂರು ಶೇಕಡ ಜನ ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಯಿತು. ಬಹುಶಃ ನಮ್ಮ ಸಮಾಜದಲ್ಲಿ ನಿಂಗೆ ಆದಿಕ್ಕು ಬಹುಶಃ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಯಿತು. ಅವರ ಸಂಪನ್ಮೂಲ ಸಂಪೂರ್ಣವಾಗಿ ನಿರ್ಲಕ್ಷಿಸಲ್ಪಟ್ಟಂತ ಸಂಪನ್ಮೂಲ ಹೇಳಿದ್ರೆ, ಮನುಷ್ಯ ಹೇಳಿದ್ರೆ ಈಗ ಸಂಪನ್ಮೂಲ, ಹ್ಯೂಮನ್ ರಿಸೋರ್ಸ್ ಹೇಳ್ತಾರಲ್ಲ ನಾವೀಗ, ಅವನ ಸ ಅವನ ಸಾಮರ್ಥ್ಯ ಸಂಪೂರ್ಣವಾಗಿ ಕಡೆಗಣಿಸ ಕಡೆಗಣಿಸಲ್ಪಟ್ಟಂತಹ ಸಂದರ್ಭದಲ್ಲಿ ಕೆಲವು ಸಂಘ ಸಂಸ್ಥೆಗೆ ಅವಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲಿ ಒಂದು ನಾಲ್ಕೈದಾರು ರೀತಿಯ ಮುಖ್ಯವಾಗಿ ನಾವು ವಿಶೇಷ ರೀತಿಯ ವ್ಯಕ್ತಿಗಳನ್ನ ನಾವು ಕಾಂಬಲಕ್ಕು. ಒಂದು ಕೆಮಿ ಕೇಳದ್ದ ಬಾಯಿ ಬಾರದ ಮಕ್ಕ. ಕೆಮಿ ಕೇಳದ್ದರಿಂದಾಗಿ ಬಾಯಿ ಬಾರದ ಇಪ್ಪದಿದ್ದು. ಆದರೆ ಬಾಯಿ ಬಾರದ ಮಕ್ಕ ಎಲ್ಲರೂ ಕೆಮಿ ಕೇಳ್ತಿಲ್ಲ ಇರ್ತಲ್ಲ, ಆದರೆ ಬಹುತೇಕ ಕೆಮಿ ಕೇಳಲ್ಲ ಕೆಮಿ ಕೇಳದ ಮಕ್ಕಳು ಬಾಯಿ ಬರ್ತಿಲ್ಲ. ಅಂಥ ಮಕ್ಕ ನಮ್ಮ ಸಮಾಜದಲ್ಲಿ ಇದ್ದವು. ಎರಡನೇದು ದೃ ದೃಷ್ಟಿದೋಷ ಉಳ್ಳಂಥ ಮಕ್ಕ. ಒಂದು ಸಂಪೂರ್ಣ ಕಣ್ಣು ಕಾಣದ ಕಣ್ಣು ಕಾಣದಿಪ್ಪದು, ಬ್ಲೈಂಡ್ನೆಸ್ ಹೇಳುದು ನಾವು. ಎರಡನೇದು ಪಾರ್ಶ್ವಲ್ ಅರೆ ಪಾರ್ಶ್ವ ದೃಷ್ಟಿ ದೋಷ ಇಪ್ಪಂಥ ಮಕ್ಕಳು ಇದ್ದವು. ಅಂಥ ಸಮಸ್ಯೆ ನಮ್ಮಲ್ಲಿ ಕಮ್ಮಿ. ಪಾರ್ಶ್ವ ದೃಷ್ಟಿ ದೋಷ ಇಪ್ಪ ಮಕ್ಕಳು ಇದ್ದವು. ಆದರೆ ಈಗ ದಕ್ಷಿಣ ಕನ್ನಡದಲ್ಲಿ ಈಗ ಸಂಪೂರ್ಣ ದೃಷ್ಟಿದೋಷ ಇಪ್ಪ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಎಂಥದ್ದು ಈ ಹೆರಿಗೆ ಗರ್ಭವತಿಯರಾಗಿದ್ದ ಸಂದರ್ಭದಲ್ಲಿ ಸಾಕಷ್ಟು ಪೋಷಕ ಆಹಾರ ಸಿಕ್ಕುತ್ತಾ ಇಪ್ಪ ಇಲ್ಲಿ. ಬಟ್ ಉತ್ತರ ಕರ್ನಾಟಕದಲ್ಲಿ ಈಗಲೂ ಆ ದೊಡ್ಡ ಮಟ್ಟಿನ ಸಮಸ್ಯೆ ಇದ್ದು, ದೃಷ್ಟಿದೋಷ, ಸಂಪೂರ್ಣ ದೃಷ್ಟಿದೋಷ ಮಕ್ಕಳು ಇದ್ದವು. ಇನ್ನೊಂದು ಸೆರೆಬ್ರಲ್ ಪಾಲ್ಸಿ ಸ್ಪ್ಯಾಸ್ಟಿಕ್ ಹೇಳುವಂಥದ್ದು. ಮೊದಲೆಲ್ಲ ನಾವೆಲ್ಲ ಸಣ್ಣ ಇಪ್ಪಾಗ ಪೋಲಿಯೋ ಹೇಳುವ ಸಮಸ್ಯೆ ಇತ್ತು. ನಮ್ಮ ನಮ್ಮ ಸಹಪ ಸಹಪಾಠಿಗೂ ಪೋಲಿಯೋ ಇತ್ತು, ನಮ್ಮ ಸೀನಿಯರ್ಗಳ ನಾವು ನೋಡಿಕೊಂಡಿತ್ತು. ಆದರೆ ಈಗ ಪೋಲಿಯೋ ಹೇಳ್ತದಿಲ್ಲ. ಈಗ ಭಾರತ ಸಂಪೂರ್ಣ ಪೋಲಿಯೋ ಮುಕ್ತವಾದ ದೇಶ. ಆದರೆ ಅಂಗವಿಕಲತೆ ಇದ್ದು ಈಗಲೂ ಕೂಡ. ಎಂತ ಹೇಳಿದರೆ, ಈಗ ಹೆರಿಗೆ ಸಮಯದಲ್ಲಿ ಅಪ್ಪಂತಹ ಸಮಸ್ಯೆಗಳಿಂದಾಗಿ ಬ್ರೈನಿಗೆ ಆಕ್ಸಿಜನ್ ಸಪ್ಲೈ ಕಮ್ಮಿ ಆಯಿತು, ಅಥವಾ ಹೆರಿಗೆಯ ನಂತರ ಮಗುವಿಗೆ ಆದಂತಹ ಆಘಾತಂಗ, ವಿಪರೀತವಾದ ಜ್ವರ ಬಂದ ಕೂಡಲೇ ಬ್ರೈನಿಗೆ ಆಕ್ಸಿಜನ್ ಸಪ್ಲೈ ಆಯಿತು. ಅದರಿಂದಾಗಿ ದೇಹದ ಅಂಗಾಂಗಗಳ ಸ್ವಾಧೀನ ಕಮ್ಮಿಯಾಗಿ ಹೋಗೋದು. ಒಂದು ಒಂದು ನಿರ್ದಿಷ್ಟ ಕಾಲ ಅದು ಅಂಗಾಂಗಕ್ಕೆ ಸ್ವಾಧೀನ ಇಲ್ಲದ ಕೂಡಲೇ ಅದು ಮಸಲ್ಗೆಲ್ಲ ಗಟ್ಟಿಯಾಗಿ ಸ್ಟಿಫ್ನೆಸ್ ಆಗುತ್ತೆ, ಅದರ ಸ್ಪ್ಯಾಸ್ಟಿಕ್ ಹೇಳ್ತಾರೆ. ಇದರಲ್ಲಿ ಈ ರೀತಿಯ ಮಕ್ಕಳು ನಮ್ಮ ಸಮಾಜದಲ್ಲಿ ಇದ್ದವು. ನಾನು ಸಾಕಷ್ಟು ಮಕ್ಕಳು ನೋಡಿದ್ದೆ. ಇನ್ನು ಕಲಿಕಾ ನ್ಯೂನತೆ ಹೇಳಿ ಒಂದು ಸಮಸ್ಯೆ ಇದ್ದು, ಲರ್ನಿಂಗ್ ಡಿಸೆಬಿಲಿಟಿ ಹೇಳಿ. ನಾವೆಲ್ಲ ತಾರೆ ಜಮೀನ್ ಪರ್ ಒಂದು ಸಿನಿಮಾ ನೋಡಿದ್ದು. ತಾರೆ ಜಮೀನ್ ಪರ್ ಸಿನಿಮಾದಲ್ಲಿ ಒಂದು ಮಗು ಹಿಂಗೆ ಈ ಕಲಿಕಾ ನ್ಯೂನತೆ ಸಮಸ್ಯೆ, ಬಹಳ ಸಾಮಾನ್ಯ ಮಗು, ಆದರೆ ಕಲಿಕೆಯ ಆ ಲಾಜಿಕ್ಕಿನ ಅರ್ಥ ಮಾಡಿ ನಡೆಯದೆ ಬಳಲುವಂಥ ಒಂದು ಮಗುವಿನ ಸಮಸ್ಯೆಯ ಒಂದು ಸಿನಿಮಾ ಆಗಿತ್ತು. ಆ ರೀತಿಯ ಮಕ್ಕಳು ನಮ್ಮ ಸಮಾಜದಲ್ಲಿ ಇದ್ದವು, ನಮ್ಮ ಹವ್ಯಕ ಸಮಾಜದಲ್ಲಿ ಕೂಡ ಇದ್ದವು. ನಾವು ಮೊದಲು ದಡ್ಡ, ಬೋದಾಳ, ಪೆಂಗಾಳಿ ಎಲ್ಲ ನಾವು ಅತ್ಯಂತ ಕಂಪೇರ್ ಮಾಡಿ ನಾವು ಹೀಯಾಳಿಸುವಂಥ ಒಂದು ರೀತಿಯ ಇದ್ದು ಅಂಥ ಮಕ್ಕಳಿದ್ದು. ಮತ್ತೆ ಬೌದ್ಧಿಕ ನ್ಯೂನತೆ, ಬುದ್ಧಿಮಾಂದ್ಯತೆ ಹೇಳಿ ನಾವು ಹೇಳ್ತು. ಬುದ್ಧಿಮಾಂದ್ಯತೆ ಇಪ್ಪಂಥ ಮಕ್ಕಳು ತುಂಬ ಜನ ಇದ್ದವು. ಅಲ್ಲಿಯೂ ಕೂಡ ಬೇರೆ ಬೇರೆ ರೀತಿ ಇದ್ದು. ಬುದ್ಧಿಮಾಂದ್ಯತೆಯ ಡೌನ್ ಸಿಂಡ್ರೋಮ್ ಹೇಳಿ ಜೆನೆಟಿಕಲ್ ಡಿಸಾರ್ಡರ್, ಅದು ವಂಶವಾಹಿನಿ ಸಮಸ್ಯೆಯಿಂದ ಒಪ್ಪಂತ ಒಂದು ಹೇಳೋದಕ್ಕೆ ಡೌನ್ ಸಿಂಡ್ರೋಮ್ ಹೇಳೋದು. ಮೊದಲು ಮಂಗೋಲಿಯನ್ ಸಿಂಡ್ರೋಮ್ ಹೇಳಿತ್ತು. ನಿಂಗೆ ಅವರ ಮೋರೆ ನೋಡೋಗುಂತಕ್ಕೂ ಒಂದು ರೀತಿ ಚೀನಾದವರಂಗೆ ಅವರ ಮೋರೆ ಉರುಟಾಗಿ ಕಣ್ಣೆಲ್ಲ ಸಣ್ಣ ಮುಚ್ಚಿದಂಗೆ ಆಗಿಪ್ಪ ಅಂಥ ಒಂದು ರೀತಿಯ ಮುಖ, ಅವರ ದೇಹ ಪ್ರಕೃತಿ ಇಪ್ಪಂಥ ಮಕ್ಕಳು. ಅದೇ ರೀತಿಯಾಗಿ ಬೇರೆ ಬೇರೆ ಕಾರಣ ಮೆದುಳಿಂಗ ಆದ ಆಘಾತದಿಂದಾಗಿ ಅವು ಬುದ್ಧಿಮಾಂದ್ಯತೆ, ಯಾಕೆಂದರೆ ಅವರ I Q ಇದ್ದಲ್ಲ ಸಾಮಾನ್ಯ ಮಟ್ಟಕ್ಕೆ ಇಲ್ಲದೆ ಅವು ಆ ಆ ಸಮಸ್ಯೆ ಅಂತ ಎದುರಿಸುವ ಮಕ್ಕಳ ನಮ್ಮ ಸಮಾಜದಲ್ಲಿ ಇದ್ದು. ಇದು ಇಷ್ಟು ನಾನು ಐದು ಹೇಳಿದ್ದು. ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಮತ್ತೆ ನಮ್ಮ ಹವ್ಯಕರಲ್ಲಿ ಕಂಡು ಬರ್ತಾ ಎಲ್ಲ ಸಮಾಜದಲ್ಲಿ ಕಾಣ್ತಾ ಇದ್ದು, ಹವ್ಯಕರಲ್ಲಿ ಅತಿಯಾಗಿ ಹೆಚ್ಚು ಕಂಡು ಬಂತ ಒಂದು ಸಮಸ್ಯೆ ಆಟಿಸಮ್. ಆಟಿಸಮ್ ಹೇಳುದು ನಾವು ಕನ್ನಡದಲ್ಲಿ ಸ್ವಲೀ ಸ್ವಲೀನತೆ ಹೇಳಿ ನಾವು ಹೇಳ್ತೀವಿ. ಈ ವಿಚಾರದ ಬಗ್ಗೆ ನಾನು ಒಂದಿಷ್ಟು ಹೆಚ್ಚು ನಿಮಗೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಈ ಅಭಿವೃದ್ಧಿಯ ಧಾವಂತಲ್ಲಿ ನಮ್ಮ ಬ್ಯುಸಿ ಶೆಡ್ಯೂಲ್ಲಿ ನಮ್ಮ ಲೈಫ್ ಸ್ಟೈಲ್, ಈಗ ಡಯಾಬಿಟಿಸ್ನ ಈಗ ಹೇಳಿದ್ರೆ ಈಗ ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸಲ್ಲಿ ಹೇಳ್ತೇವೆ. ಇದೇ ರೀತಿಯಾಗಿ ನಾವು ಆಟಿಸಮ್ ಹೇಳುವ ಸಮಸ್ಯೆ ಕೂಡ ಲೈಫ್ ಸ್ಟೈಲಿಗೆ ಸಂಬಂಧಪಟ್ಟದೆ ಅಂತ ಹೇಳಿದ್ರೆ, ಒಂದು ಮಗು ಹೊಟ್ಟೆಯಲ್ಲಿ ಇಪ್ಪಾಗ ಅಮ್ಮನ ಆಲೋಚನೆ ಶಕ್ತಿ ಹೆಂಗಿರ್ತು, ಆ ಅಮ್ಮ ಅನುಭವಿಸುವಂಥ ಮಾನಸಿಕ ಒತ್ತಡ ಹೆಂಗಿತ್ತು, ವರ್ಕ್ ಪ್ರೆಷರ್ ಹೆಂಗಿರ್ತು, ಇದೆಲ್ಲ ಆಟಿಸಮಿಗೆ ಕಾರಣ ಆಯ್ತು ಹೇಳ್ತಾರೆ. ಆಟಿಸಮ್ ಹೇಳಿದರೆ ತನ್ನೊಳಗೆ ಕನ್ನಡದಲ್ಲಿ ಅನ್ನೋದರ ಒಂದು ಇದು ಹೇಳುವಂಥದ್ದರ ಒಂದು ನಿರ್ವಚನ, ಇದು ಮಾತು ಬಂದರೂ ಮಾತನಾಡಲಾರದ, ಕಿವಿ ಕೇಳಿಸಿದರೂ ಕೇಳಿಸಲ ಕೇಳಿಸಿಕೊಳ್ಳಲಾಗದ, ಸಂವಹನ ನಡೆಸಲಾಗದ, ಇತರರ ಜೊತೆಗೆ ಬೆರೆಯಲಾರದ, ಸಾಮಾಜಿಕವಾಗಿ ಬೆರೆಯಲಾರದ ತನ್ನೊಳಗೆ ತಾನೇ ಹುದುಗಿಕೊಂಡಿರುವಂಥ ಪ್ರವೃತ್ತಿಯ ಮಕ್ಕ. ಅವರಲ್ಲಿ ಕ್ರಿಯೇಟಿವಿಟಿ ಕೂಡ ಬಹಳ ಕಮ್ಮಿ ಇತ್ತು. ಎಂಥದ್ದು ಎಂಥದ್ದು ಕ್ರಿಯಾಶೀಲತೆ ಇದ್ದಲ್ಲ, ಒಂದು ಕ್ರಿಯಾತ್ಮಕವಾದ ಆಲೋಚನೆ ಕಮ್ಮಿ ಇತ್ತು. ಇಂಥ ಮಕ್ಕ ನಮ್ಮ ಸಮಾಜದಲ್ಲಿ ಈಗ ಇದ್ದವು. ನಮ್ಮ ಮೊದಲು ಆನು ಆನು ಕಲ್ತದ್ದು ಮಾಸ್ಟರ್ ಇನ್ ಸೋಷಿಯಲ್ ವರ್ಕ್ ಕಡೆ ಎರಡು ಸಾವಿರದ ಎರಡರಲ್ಲಿ ಕಲಿಯುವಾಗ ಎಂಗಳ ಪ್ರೊಫೆಸರ್ ರೋಶಿನಿಯಲ್ಲಿ ಹೇಳಿತ್ತು, ಈ ಥರದ ಒಂದು ಆಟಿಸಮ್ ಹೇಳೋ ಸಮಸ್ಯೆ ಇದ್ದು ಬೆಳ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಬಹಳಷ್ಟು ಸಂಖ್ಯೆ ಇದ್ದೋಳಿ. ಆ ನಂತರ ನಾನು ಎರಡು ಸಾವಿರದ ಎಂಟರಲ್ಲಿ ಮೊದಲ ಆಟಿಸಮ್ ಮಗು ನೋಡಿದೆ. ಮತ್ತೆ ನನ್ನ ಸ್ವಂತ ಅಣ್ಣನ ಮಗನೇ ಆಟಿಸಮ್ ಏನಾಗುವಂತದ್ದು ಎರಡು ಸಾವಿರದ ಒಂಬತ್ತಕ್ಕಪ್ಪಾಗ. ಆ ನಂತರ ನಾನು ಸಾಧಾರಣ ಒಂದು ಐವತ್ತು ಅರವತ್ತು ಎಪ್ಪತ್ತೈದು ಆಟಿಸಮ್ ಮಕ್ಕಳನ್ನ ನೋಡಿದೆ. ಹೇಳಿದರೆ ಅವಕ್ಕೆ ಕಿವಿ ಕೇಳ್ತು ನೋಡ್ಲೆ ಎಲ್ಲರ ಥರ ಇರ್ತವೆ. ಎರಡು ವರ್ಷ ನಾರ್ಮಲ್ ಇರ್ತವೆ. ಆ್ಯಕ್ಚುಲಿ ಅವರ ಸಾಧಾರಣ ಒಂದು ಮಗುವಿನ ಬೆಳವಣಿಗೆ ನಾವು ಲೆಕ್ಕ ಹಾಕೋದು ಹೆಂಗೆ ಹೇಳಿದ್ರೆ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಲ್ಲಿ ಹೇಳ್ತೀವಿ, ಬೆಳವಣಿಗೆ ಮೈಲುಗಲ್ಲುಗಳು. ಒಂದು ಒಂದು ಮಗು ಆರು ತಿಂಗಳಪ್ಪಾಗ ಬೆಳಕಿನೊಡಗೆ ನೋಡಕ್ಕು ಅಲ್ಲದ, ಬೆಂಚಿ ನೋಡುದು ನಾವು ಹೇಳ್ತಿಲ್ಲ. ಮತ್ತೆ ಅಬ್ಬೆಯ ಫಾಲೋ ಮಾಡ್ತವ್ರ ಕಣ್ಣು ಮನಿಕೊಂಡಿದ್ದವರು ಅಬ್ಬೆ ಫಾಲೋ ಮಾಡ್ತಾರೆ, ಅಬ್ಬೆ ಗುರುತಿಸಿದವಳು ಅರ್ಥ. ಆರು ತಿಂಗಳ ಮಗುವಿಗೆ ಅಬ್ಬೆ ಗುರುಸು ರೆಡಿ ಬೆಳಕಿನ ಫಾಲೋ ಮಾಡಿದರೆ ಖಂಡಿತವಾಗಿ ಆ ಮಗುವಿಗೆ ಸಮಸ್ಯೆ ಇದೆ. ಒಂದು ಶಬ್ದ ಸಡನ್ ಆದ್ರೆ ಎಂಥದ್ದು ಎಂತ ಸಪ್ ರಪ್ಪ ಹೆದರಿಕೆ ಆಯ್ತು ಮಕ್ಕಳಿಗೆ. ಒಂದು ವೇಳೆ ಹಂಗಿದ್ದಲ್ಲಿ ಕಿವಿ ಕೇಳ್ತಿಲ್ಲ ಹೇಳಿ ಅರ್ಥ. ಹಿಂಗೆ ಬೇರೆ ಬೇರೆ ಇದೆಲ್ಲ ಬೆಳವಣಿಗೆ ಮೈಲುಗಲ್ಲು. ಆರು ತಿಂಗಳು ಏಳು ತಿಂಗಳಪ್ಪ ಮಗು ಬಾಬೆ ಕೌಂಚಲಿ ಅಭ್ಯಾಸ ಮಾಡಕು, ರಜಾ ಮುಂದೆ ಮುಂದೆ ತೆವಳ್ಳೆ ಅಭ್ಯಾಸ ಮಾಡಕು. ಒಂದು ವರ್ಷ ಅಪ್ಪಗ ಸಾಧಾರಣ ಕೂರಕ್ಕೂ ನಿಂಬ ಪ್ರಯತ್ನ ಮಾಡಕು. ಒಂದು ಒಂದು ಕಾಲು ವರ್ಷಪ್ಪ ಒಂದು ಮಗು ನಿಂಬಲೆ ಇಡ್ತಿಲ್ಲ ಹೇಳಿದ್ರೆ ಖಂಡಿತವಾಗಿ ಆ ಮಗುವಿಗೆ ಯಾವುದೋ ಸಮಸ್ಯೆ ಇದ್ದಳು ನಾವು ಲೆಕ್ಕ ಹಾಕಬೇಕು. ಅಷ್ಟಪ್ಪಗಡೆ ಅಮ್ಮ ಅಪ್ಪ ಅಂದ್ರೆ ಈ ಅಮ್ಮ ಅಪ್ಪಾಳಿ ಮಕ್ಕ ಎಂತ ಹೇಳಿದ್ರೆ ಬಹಳ ಉಚ್ಚಾರಕ್ಕೆ ಸುಲಭದ ಎರಡು ಶಬ್ದ ಹಂಗಾದ. ಇದು ಭಾಷಾಶಾಸ್ತ್ರಜ್ಞರಿಗೆ ಗೊತ್ತಿಲ್ಲ. ಮಕ್ಕ ಈಗ ಇಂಗ್ಲೀಷಲ್ಲಿ ಮಾಮ್ ಮಮ್ಮಿಯಲ್ಲಿ ಹೇಳ್ತು, ಅವು ಎಂತಕ್ಕೆ ಹೇಳ್ತಾ ಹೇಳಿದ್ರೆ ಅತ್ಯಂತ ಸುಲಭಲ್ಲಿ ಉಚ್ಚರಿಸಲಿಡುವಂಥ ಶಬ್ದ. ಹಾಗಾಗಿ ಬಹುತೇಕ ಪ್ರಪಂಚದಲ್ಲಿ ಅಮ್ಮ ಹೇಳುವ ಶಬ್ದ ಎಲ್ಲವೂ ಮಾದೊಟ್ಟಿಗೆ ಇದ್ದು ನೋಡಿ. ಈಗ ಮಲಯಾಳಲ್ಲಿ ಅಮ್ಮೇಳಿ ಹೇಳ್ತವು, ತುಳುವಲ್ಲಿ ಅಮ್ಮಾಳಿ ಹೇಳ್ತವು, ಆ ಹಿಂಗೆ ಬೇರೆ ಬೇರೆ ಭಾಷೆಯಲ್ಲಿ ಇರ್ತದೆ. ಅದು ಭಾಷೆಯ ವಿಚಾರ. ಆದರೆ ಮಕ್ಕ ಉಚ್ಚರಿಸುತ್ತವಿಲ್ಲ ಹೇಳಿದರೆ ಸಮಸ್ಯೆ. ಒಂದು ಒಂದೂವರೆ ವರ್ಷ ಅಪ್ಪಗ ಮಗು ಒಂದು ನಾಲ್ಕು ಶ ಒಂದು ಎರಡು ಶಬ್ದ ಮೂರು ಶಬ್ದಗಳು ಒಟ್ಟು ಸೇರಿ ಒಂದು ಸಣ್ಣ ವಾಕ್ಯ ಮಾಡಲಿ ಹೇಳಿದ್ರೆ ಒಂದು ಸಮಸ್ಯೆ ಇದ್ದೋಳಿ ಅರ್ಥ. ಈ ಥರದ್ದೆಲ್ಲ ಸಮಸ್ಯೆ ಇರ್ತದೆ. ಆಟಿಸಮ್ ಮಕ್ಕಳಿಗೂ ಹಾಗೆ, ಅವು ಒಂದು ವರ್ಷ ಅಪ್ಪಗ ಇತರ ಜೊತೆಗೆ ಬೆರಿತಾ ಇರಲಿಲ್ಲ. ಮುಖ್ಯವಾಗಿ ಅವಕ್ಕೆ I to eye contact. ಸಾಮಾನ್ಯವಾಗಿ ನಾವು ಮಾತಾಡೋದೆಲ್ಲ ಕಣ್ಣಿನ ಅಲ್ಲದ, ನಾವು ಮಾತಾಡಕ್ಕಾರೆ ಒಬ್ಬ ಒಳ್ಳೆ ಭಾಷಣಗಾರ ಒಬ್ಬ ಮಾತಾಡಕ್ಕಾರು ಸಭೆಲಿಪ್ಪ ಅಷ್ಟೂ ಜನರ ಮೋರೆ ನೋಡ್ತಾವ ಅಲ್ಲದ. ಒಬ್ಬ ಒಳ್ಳೆ ಸಂಗೀತಗಾರ ಒಬ್ಬ ನಿಂಗೆ ಕುನ್ನಂಕುಡಿ ವೈದ್ಯನಾಥನ ಹೇಳಿ ಪಿಟೀಲು ವಾದಕರ ನಿಂಗೆ ಇಲ್ಲೇ ಇಡೀ ನೋಡಿಪಿ, ಅವ ಹಿಂಗೆ ಪಿಟೀಲು ಮಾಡೋ ಇಡೀ ಸಭಿಕರ ಮೋರೆ ನೋಡಿ ಅವರೊಟ್ಟಿಗೆ ಕಣ್ ಕಣ್ಣಿನೊಟ್ಟಿಗೆ ಸಂವಾದ ಮಾಡ್ತಾನೆ. ಅದೇ ರೀತಿ ನಾವು ಮಾತಾಡುವ ಕಣ್ಣಿನ ಕಣ್ಣಿನ ಮೂಲಕ ಮಾತಾಡೋದು. ಆದರೆ ಆಟಿಸಮ್ ಮಕ್ಕಳಿಗೆ I to eye contact ಇಲ್ಲ. ಅವೀಗ ಆನೊಬ್ಬ ಆಟಿಸಮ್ ಮಗು ಆದರೆ ಗಣೇಶ ಬಾ ಹೇಳಿದ್ರೆ ಅವ ನಿಂಗಳ ಹೊಡಂಗೆ ನೋಡ್ತಾನೆ ಇಲ್ಲ ಅವ. ಆ ರೀತಿಯ ಸ್ವಭಾವ. ಅವ್ನು ಕೇಳ್ತು ಹೇಳಿದ್ರೆ ಆ ಕೇಳಿಸುವಿಕೆಯ ಅದು ಬ್ರೈನಿಂಗ್ ಹೋಗಿ ಅದಕ್ಕೆ ಸ್ಪಂದಿಸಿಕೊಳ್ಳಿ ಹರಡುತ್ತಿಲ್ಲ. ಒಂದಾವನ ಬ್ರೈನಿಗೆ ಅದು ಹೋಗ್ತಿಲ್ಲ ಆ ಸಿಗ್ನಲ್, ಅಥವಾ ಆ ಸ್ಪಂದಿಸಲು ಹೆಂಗೆ ಸ್ಪಂದಿಸಿಕೊಳ್ಳಿ ಗೊತ್ತಿಲ್ಲ.
ಮಾತಾಡ್ತಾ ಇಲ್ಲ. ನಾವು ಮಾಮೂಲಿಯಾಗಿ ಎಂತಗೆ ಮಾತಾಡೋದು ಹೇಳಿ, ನಾವು ಎಂತಗೆ ಮಾತಾಡೋದು ಹೇಳಿದ್ರೆ ನಮ್ಮ ಭಾವನೆಗಳು ಹೇಳಿಕೊಳ್ಳಿ. ನಾವು ಅಪರಿಚಿತರೊಟ್ಟಿಗೆ ಮಾತಾಡ್ತಿಲ್ಲ ಅಂತ ಹೇಳಿದ್ರೆ ನಮಗೆ ಅಪರಿಚಿತರೊಟ್ಟಿಗೆ ಹೇಳಿಕೊಂಬಲ್ಲಿ ಎಂಥ ವಿಚಾರಗಳು ಇಲ್ಲ, ಹಾಗಾಗಿ ಮಾತಾಡ್ತಿಲ್ಲ. ಆಟಿಸಮ್ ಮಕ್ಕಳ ಪರಿಸ್ಥಿತಿಯು ಅದೇ ಅಂತ ಹೇಳಿದ್ರೆ ಒಂದು ಅಪರಿಚಿತ ಜಗತ್ತು, ಅವಕ್ಕೆ ಇಡೀ ಪ್ರಪಂಚವೇ ಅಪರಿಚಿತವಾಗಿ ಕಾಣುತ್ತೆ. ಅವಕ್ಕೆ ಮಾತಾಡಲೇ ಮಾತಾಡುವ ವಿಚಾರವೇ ಇಲ್ಲ, ನಮ್ಮೊಟ್ಟಿಗೆ ಕಾಮನ್ ಥಿಂಗ್ಸೇ ಇಲ್ಲ ಅವಕ್ಕೆ ಶೇರ್ ಮಾಡಲಿ, ಹಾಗಾಗಿ ಅವು ಮಾತಾಡ್ತಾ ಇಲ್ಲ, ಹಾಗಾಗಿ ಮಾತಾಡ್ತಾ ಇಲ್ಲ. ಅವರ ಒಂದು ಮಾತಾಡ್ತಾರದೇ ಅವಕ್ಕೆ ಕಲಿಸಲಾಯ್ತು, ಮಾತು ಕಲಿಸಲಾಯ್ತು. ಒಂದು ರೋಬೋಟಿಕ್ ಸ್ಪೀಚ್ ಹೇಳಿ ಹೇಳ್ತಾರೆ. ಹೆಂಗೆ ಈ ಮೊದಲು ನಮ್ಮ ಎಂದಿರನ್ ಸಿನಿಮಾಲ್ಲಿ ರಜನಿಕಾಂತಿನ ರೋಬೋಟ್ ಮಾತಾಡ್ತಲ್ಲ, ಹಿಂಗೆ ಅಟೆನ್ಷನ್ ಪೊಸಿಷನಲ್ಲಿ ವೇರಿಯೇಷನ್ ಇಲ್ಲ, ಯಾರ ಶಬ್ದದಲ್ಲಿ ಯಾವುದೇ ಏರಿಳಿತ ಇಲ್ಲ, ಆ ಥರ ಮಾತಾಡ್ತವೆ. ಎಂಗಳಲ್ಲಿ ಒಬ್ಬ ಶ್ರೇಯಸ್ ಒಬ್ಬ ಮಾಣಿಕ್ಯ, ಒಬ್ಬ ಆಟಿಸಮ್ ಮಾಣಿಕ್ಯ, ಅವನ ಹತ್ರ ಯಾವಾಗಲೂ ಅವ್ನು ಮಾತಾಡ್ಕೊಳ್ಳಿ ಆ ಸ್ಥಿತಿ ಅಂತ ಮಾತಾಡ್ಕೊಳ್ಳಿ ಗೊತ್ತಿಲ್ಲ. ಉದಿಯ ಬೆಳಿಗ್ಗೆ ಉದಿಯಪ್ಪ ಬೇಡುದು ಬಸ್ಸಲ್ಲಿ, ಸರ್ ಗಣೇಶ್ ಭಟ್ ಸರ್ ಎಲ್ಲಿಂದ ಬರುವುದು? ನಾನು ಕಾಸರಗೋಡು ಹೇಳೋದು. ಮತ್ತೆ ಪ್ರಶ್ನೆ, ಬೆಳಿಗ್ಗೆ ಏನು ತಿಂಡಿ? ಅನ್ನೋ ದೋಸೆ. ಏನು ದೋಸೆ? ಉದ್ದಿನ ದೋಸೆ. ಹಚ್ಕೊಳ್ಳಿಕ್ಕೇನು? ಚಟ್ನಿ. ಏನು ಚಟ್ನಿ? ಇದೇ ಪ್ರಶ್ನೆ ನಿತ್ಯ ಕೇಳುದು. ಅವನ ಪ್ರಶ್ನೆಗಳಲ್ಲಿ ವೇರಿಯೇಷನ್ ಇಲ್ಲ. ಹೇಳಿದ್ರೆ ಅದೇ ರೀತಿ ಮಾತಾಡ್ಕೊಳ್ಳಿ ಕಾಣ್ತು, ಎಂತ ಮಾತಾಡ್ಕೊಳ್ಳಿ ಗೊತ್ತಿಲ್ಲ, ಇಂಥ ಸಮಸ್ಯೆ ಅವರು. ಇದು ಅವರ ಸಂವಹನ ಸಮಸ್ಯೆ. ಉಳಿದವರೊಟ್ಟಿಗೆ ಬೆರವಲಡ್ತಿಲ್ಲ, ಮಾತಾಡಲಿಡ್ತಿಲ್ಲ. ಅವರ ಫೀಲಿಂಗ್ಸ್ ಹೇಳುವ ಮೇಲೆ ಅರಡಿತೇ ಇಲ್ಲ. ನನಗೆ ಹೊಟ್ಟೆ ಬೇನೆ ಆಯ್ತು, ನನಗೆ ಹಶು ಆಯ್ತು, ಅವು ಎಂತ ಮಾಡ್ತಾವು? ಹಶು ಆಯ್ತು ಎಂತ ವಸ್ತು ಬೇಕು ಹೇಳಿದ್ರೆ ಅವಕ್ಕೆ ಹೋಗಿ ತೆಗೋಲ ಇಡ್ತಿಲ್ಲ. ಅವು ನಮ್ಮ ಕೈಯ ಕರ್ಕೊಂಡೋಗಿ ಹಿಂಗೆ ಹೋಗಿ ತೋರಿಸುತ್ತದೆ. ಹಿಂಗೆ ಬಾಗಿಲು ತೆಗೋಲೆ ಅವಕ್ಕೆ ಎರಡಿಗೆ ಆ್ಯಕ್ಚುಲಿ, ಆದರೆ ಅವು ಬಾಗಿಲು ತೆಗಿತಾವಿಲ್ಲ, ಹಿಂಗೆ ನಮ್ಮ ಕರ್ಕೊಂಡು ಹೋಗಿ ಹಿಂಗೆ ತೋರಿಸು ತೋರಿಸುವಂಥದ್ದು. ಟಿ ವಿ ಸ್ವಿಚ್ ಹಾಕೊಳ್ಳಿ ಆದರೆ ಅವಕ್ಕೆ ಹರಡುತ್ತಿಲ್ಲ, ನಮ್ಮ ಕರ್ಕೊಂಡೋಗಿ ಹಿಂಗೆ ತೋರಿಸು, ಈ ಥರ ಮಾಡ್ತಾರೆ. ಇದು ಅವರ ಕಮ್ಯುನಿಕೇಷನ್. ಎರಡನೇದು ಸೋಷಿಯಲೈಸೇಷನ್. ಮನುಷ್ಯ ಒಬ್ಬ ಸಮಾಜ ಜೀವಿ ಅಲ್ಲದ, ನಾವೀಗ ಹವ್ಯಕ ಸಂಘಟನೆಯಲ್ಲಿ ಮಾಡ್ತೇವೆ ಅಂತ ನಮಗೆ ಪರಸ್ಪರ ಅವಲಂಬನೆಯ ಜೀವನ ಇದೆ ಹಾಗೆ. ಆದರೆ ಆಟಿಸಮ್ ಮಕ್ಕಳಿಗೆ ಇದರ ಅಗತ್ಯ ಅರ್ಥವೇ ಆಗುತ್ತಿಲ್ಲ. ಪೈಸೆ ವ್ಯಾಲ್ಯೂ ಕೂಡ ಅವಕ್ಕೆ ಗೊತ್ತಾಗುತ್ತಿಲ್ಲ. ಮತ್ತೆ ಉಳಿದವರೊಟ್ಟಿಗೆ ಬರೆಯಕು, ಅವನು ಕ್ಲಾಸ್ ಲೀಡರ್ ಆಯ್ತು, ಅವನು ಟಾಪರ್ ಆಯ್ತು. ಸಾಮಾನ್ಯ ಮಕ್ಕಳಾದ ಎಲ್ಲರಿಗೂ ಇಂತಹ ಇದಿಲ್ಲ ಇರ್ತಲ್ಲದ, ಇರುವುದೆಲ್ಲ ಬಿಟ್ಟು ಇರೋದೆಡೆಗೆ ತುಡಿಯು ಜೀವನಾಳಿ ನಮ್ಮೊಂದು ಮಾತಿದ್ದಲ್ಲ ಹಾಗೆ ಅದು ಅವರಲ್ಲಿ ಇರ್ತದೆ. ಮೂರನೇದಾಗಿ ಒಂದು ಕ್ರಿಯಾತ್ಮಕವಾದ ಆಲೋಚನೆ ಆ ಮಕ್ಕಳಲ್ಲಿ ಇಲ್ಲ. ಹೇಳಿದರೆ ಒಬ್ಬ ಒಳ್ಳೆಯ ಒಂದು ಚಿತ್ರ ಬಿಡಿಸಕ್ಕಾರ ಒಂದೊಂದು ಕಲ್ಪನೆ ಬೇಕು, ಕ್ರಿಯಾಶೀಲತೆ ಬೇಕು. ಒಂದು ಒಳ್ಳೆಯ ಕವನ ಬರೆಯಕ್ಕಾರೆ, ಒಂದು ಲೇಖನ ಬರೆಯಕ್ಕಾರೆ, ಒಂದು ಒಳ್ಳೆಯ ಒಂದು ಒಳ್ಳೆಯ ಜೋಕ್ ಹೇಳಕ್ಕಾರೆ, ಅಥವಾ ಒಂದು ಜೋಕಿನ ಅರ್ಥ ಮಾಡಿ ಹೇಳಕ್ಕಾರೆ ಒಂದು ಕ್ರಿಯೇಟಿವಿಟಿ ಬೇಕಲ್ಲದ. ಆ ಮಕ್ಕಳಲ್ಲಿ ಅಂಥ ಕ್ರಿಯೇಟಿವಿಟಿ ಇಲ್ಲ. ಈ ರೀತಿಯ ಸ್ವಭಾವ ಇಪ್ಪಂಥ ಮಕ್ಕಳು ನಮ್ಮ ಸಮಾಜದಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ, ಒಂದು ಆನ್ ಕಂಡ ಮಟ್ಟಿಗೆ ಎಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ ಆಟಿಸಮ್ ಮಕ್ಕಳ ಅಬ್ಬೆ ಅಬ್ಬೆಯ ಆನು ಕೇಸ್ ಸ್ಟಡಿ ಮಾಡುವಾಗ ಎಂತ ಹೇಳಿದರೆ, ಪ್ರೆಗ್ನೆನ್ಸಿ ಪೀರಿಯಡ್ಲಿ ಅವರು ಗರ್ಭವತಿಯರಾಗಿಪ್ಪಾಗ ಬಹಳಷ್ಟು ಮಾನಸಿಕ ಒತ್ತಡದಲ್ಲಿ ಇತ್ತಿದವಳು ಹೇಳ್ತಾ ಕಂಡಿದ್ದು. ಮತ್ತು ಬೇರೆ ಬೇರೆ ಕಾರಣ ಇದ್ದು ತಗೊಂಡ ಮೆಡಿಸಿನ್, ಕೆಲವು ಅಲರ್ಜಿ ಎಂಥದ್ದು, ಕೆಲವು ಮಕ್ಕಳಿಗೆ ಕೆಲವು ಆಹಾರದ ವಿಚಾರದಲ್ಲಿ ಇಪ್ಪಂಥ ಅಲರ್ಜಿ, ಕೆಲವು ಮಕ್ಕಳಿಗೆ ಅಮ್ಮನ ಹಾಲೇ ಅಲರ್ಜಿಯಾಗಿ ಆಟಿಸಮ್ ಕಾರಣ ಅವತ್ತು ಹೇಳ್ತಾವೆ ಕೆಲವು ಸ್ಟಡೀಸ್. ಇವನ್ ನಾವು ಕೊಡುವಂಥ ಇದು ವ್ಯಾಕ್ಸಿನೇಷನ್ ಇದೆಲ್ಲ ಎಮ್ ಎಮ್ ಇದೆಲ್ಲ ಕೊಡ್ತಾರಲ್ಲ, ಇದು ಕೂಡ ಕೆಲವು ಮಕ್ಕಳಿಗೆ ಆಟಿಸಮ್ ಕಾರಣ ತೋಳು ಕೆಲವು ಸ್ಟಡಿಗಿದ್ದು. ಆದರೆ ಎಮ್ ಎಮ್ ಆರಿಗೆ ಆಲ್ಟರ್ನೇಟಿವ್ ನಮ್ಮಲ್ಲಿ ಈಗಿನ ವ್ಯವಸ್ಥೆಯಲ್ಲಿ ಇಲ್ಲ, ಅದರ ನಾವು ಡಿನೈ ಮಾಡುವಂಗಿಲ್ಲ. ಹಾಗಾಗಿ ಬೇರೆ ಬೇರೆ ಕಾರಣಗಳಿಂದಾಗಿ ಆಟಿಸಮ್ ಬಂತು. ಆದರೆ ಆಟಿಸಮ್ನ ತಡೆಗಟ್ಟುವುದು ಹೇಗೆ ಹೇಳುವುದರ ಬಗ್ಗೆ ಇದಮಿತ್ತು ಹೇಳುವ ಯಾವ ಸೈಂಟಿಫಿಕ್ ಲೋಕಲ್ಲಿ ಕೂಡ ಇದುವರೆಗೂ ಇಂದಿನವರೆಗೂ ಯಾವುದೇ ರೀತಿಯ ಇದಮಿತ್ತಂ ಹೇಳುವಂಥ ಒಂದು ತೀರ್ಮಾನ ಆಯಿತು. ಒಂದು ವಿಚಾರ ಮಾಡ್ಲಕ್ಕೂ ಆಟಿಸಮ್ ಅಬ್ಬೆ ಅಬ್ಬೆಕ್ಕ ನಮ್ಮ ಸಮಾಜದಲ್ಲಿ ನಾವು ಮಾಡೋಕ್ಕಾದಿಷ್ಟೇ, ಗರ್ಭವತಿಯರಾಗಿಪ್ಪಾಗ ಆದಷ್ಟು ಆ ಆ ಹೆಮ್ಮಕ್ಕಳ ಒಂದು ಅತ್ಯಂತ ಪೀಸ್ ಪೀಸ್ಫುಲ್ ಮೈಂಡ್ ಆ ಒಂದು ವಾತಾವರಣದಲ್ಲಿ ಅವರು ಬೆಳೆಸಿದ್ರು. ಯಾವುದೇ ಟೆನ್ಷನ್ ಇಲ್ಲದೆ, ಯಾವುದೇ ಒತ್ತಡ ಇಲ್ಲದೆ, ಒಂದು ವೇಳೆ ಕೆಲಸದಲ್ಲಿದ್ದರೆ ಒಂದಿಷ್ಟು ಸಮಯ ರಜೆ ತೆಗೆದು ಬ ಕೆಲಸ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ರೆ, ಕೆಲಸ ಹೇಳಿದ್ರೆ ಯಾವತ್ತೂ ಸ್ಟ್ರೆಸ್ ಸ್ಟ್ರೆಸ್. ಅಲ್ಲಿ ಅಲ್ಲಿ ಗರ್ಭಿಣಿಯರು, ಅಂಗವಿಕಲರು, ಪ್ರಾಯದವರು ಯಾವ ಕೆಲಸ ಅಲ್ಲಿ ಟಾರ್ಗೆಟ್ ಮಾತ್ರ ಇರ್ಬೋದು ಅಲ್ಲಿ. ಹಾಗಾಗಿ ಆ ಸಮಯದಲ್ಲಿ ಒಂದಿಷ್ಟು ಇದು ಮಾಡೋದು, ಒಂದಿಷ್ಟು ಧ್ಯಾನ ಪ್ರಾಣಾಯಾಮ ಮಾಡುವಂಥದ್ದು, ನಮ್ಮ ಗುರುಗಳ ಈ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಖಂಡಿತ ಅವರ ಮಾನಸಿಕ ಆರೋಗ್ಯ ಇಂಪ್ರೂವ್ ಮಾಡ್ತು ಅಂತ ಹೇಳಿದ್ರೆ, ಅಬ್ಬೆಯ ಆಲೋಚನೆಗೆ ಮಗುವಿನ ಮೇಲೆ ಆರೋಗ್ಯ ಯಾವತ್ತು ಅಂತ ಹೇಳಿದ್ರೆ, ಅಬ್ಬೆ child is the extension of a mother ಹೇಳೊಂದು ಮಾತಿದ್ದು ಅಲ್ಲದ, ಒಂದು ಮಗು ಅಬ್ಬೆಯ ಮುಂದುವರೆದ ಭಾಗ. ಹಾಗಾಗಿ ಹೊಟ್ಟೆಲಿಪ್ಪ ಖಂಡಿತವಾಗಿ ಅದರ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇದು ಇಷ್ಟು ನಾವು ದಿವ್ಯಾಂಗರ ವಿಚಾರ ಹೇಳಿದ್ದು. ಇನ್ನು ಸಮಾಜ ಅಡಿ ಹೇಳೋ ಬಗ್ಗೆ, ಮೊದಲು ನಾವು ಸಮಾಜ ಅಡಿ ಶುರು ಒಪ್ಪುದು ಅಬ್ಬೆಪ್ಪನಂದ ಅಲ್ಲದ, ನಮ್ಮ ಮೊದಲ ಸಮಾಜದ ಎಕ್ಸ್ಪೋಷರ್ ಸಿಕ್ಕುದು ಅಬ್ಬೆಪ್ಪನ ಮೂಲಕ. ಅಬ್ಬೆಪ್ಪ ಒಂದು ಮಗುವಿನ ಹೆಂಗೆ ಚಂದಕ್ಕೆ ನಾವು ನೋಡಬಹುದು, ನೋಡ್ ನೋಡ್ ಅವರ ನೋಡಿಗೊಂಬಲಕ್ಕೂ ಹೇಳೋ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ರಾಜಶೇಖರ್ ನನಗೆ ಹೇಳಿದರು, ಭಾಳ ನನಗೆ ಖುಷಿ ಆಯ್ತು. ಅವರ ಮಗುವಿನ ವಿಚಾರದಲ್ಲಿ ಅವು ಮಗುವಿನ ಮಾತ್ರ ಅಲ್ಲ, ಯಾವುದೇ ಪ್ರತಿ ವಾರ ಕೌನ್ಸಿಲಿಂಗ್ ಹೋಯ್ಕೊಂಡಿರ್ತೇವಣ್ಣ. ಕೌನ್ಸಿಲಿಂಗ್ ಹೇಳಿದರೆ ಮಾನಸಿಕ ರೋಗ ಪೂರಿಗೆ ಮಾತ್ರ ಕೌನ್ಸಿಲಿಂಗ್ ಇಪ್ಪದಲ್ಲ. ನಮ್ಮಲ್ಲಿ ಒಂದು ಸಾಮಾನ್ಯವಾಗಿ ಕೌನ್ಸಿಲಿಂಗ್ ಹೇಳಿದ್ರೆ ಏನೋ ಒಂದು ಮಾನಸಿಕ ಸಮಸ್ಯೆ ಇದ್ದವರು ಕೌನ್ಸಿಲಿಂಗ್ ಹೇಳಿದ್ರೆ ಕೌನ್ಸಿಲಿಂಗ್ ನಾವು ಹೇಳೋದು ಆಪ್ತ ಸಲಹೆ ಹೇಳಿ ಕನ್ನಡದಲ್ಲಿ ಹೇಳೋದು ಆ್ಯಕ್ಚುಲಿ. ಎಂತ ಹೇಳಿದ್ರೆ ಎನ್ನ ಮಗುವಿನ ಇನ್ನೂ ಚಂದಕ್ಕೆ ನೋಡಿ ಎಂಬ ಗುಣಮಟ್ಟ ಹೆಂಗೆ ಇಂಪ್ರೂವ್ ಮಾಡ್ಲಕ್ಕೂ ಹೇಳುವ ಇದು ಮಾಡಿ ಮಾಡಿದ್ದವರು. ನನಗೆ ಅವರ ಮಗನ ನೋಡುವ ಖಂಡಿತವಾಗಿ ಒಬ್ಬ ಒಳ್ಳೆ ಎಜುಕೇಟೆಡ್ ಡೆಡಿಕೇಟೆಡ್ ಪೇರೆಂಟ್ಗ ಏ ಥರ ಯಾವ ರೀತಿ ಅವರನ್ನು ಹೊಗಳದುಡಿ ದಯವಿಟ್ಟು ಭಾವಿಸುಡಿ, ಅವರೊಂದು ನಾವು ವಿಶೇಷ ಮಗುವಿನ ಅಪ್ಪನಾಗಿ ಒಂದು ರೋಲ್ ಮಾಡೆಲ್ ಆಗಿ ನಾವು ತೆಕ್ಕೊಂಬಲಕ್ಕೂ ನಾನು ಹೇಳುವಂಥದ್ದು. ಯಾಕೆಂತ ಹೇಳಿದ್ರೆ ನಮಗೆ ಕೆಲವು ರೋಲ್ ರೋಲ್ ಮಾಡೆಲ್ಗೆ ಬೇಕು. ನಾವು ಒಳ್ಳೆ ಪ್ರಧಾನಿ ಹೇಳಿದ್ರೆ ಮೋದಿ ಹೇಳಿ ನಾವು ಹೆಂಗೆ ನಾವು ಅರ್ಥ ಮಾಡಿರೋದು, ಅದೇ ರೀತಿ ವಿಶೇಷ ಮಕ್ಕಳ ವಿಚಾರದಲ್ಲಿ ಕೆಲವು ಜನ ನಾವು ರೋಲ್ ಮಾಡೆಲ್ ಆಗಿ ತಗೊಳಕ್ಕಾಗುತ್ತೆ. ಒಂದು ಅಬ್ಬೆಪ್ಪನೇ ಮೊದಲ ಸಮಾಜ. ಎರಡನೇದು ಸಮಾಜ ಅಂತ ಹೇಳಿದರೆ ನಮ್ಮಲ್ಲಿ ಮೊದಲೊಂದು ಕಲ್ಪನೆ ಇತ್ತು. ನಮ್ಮಲ್ಲಿ ಆನು ಸಣ್ಣ ದೀಪಗಲ್ಲ ಗಜ ಬುದ್ಧಿಮಾನ್ಯ ಮಕ್ಕಳೆಲ್ಲ ಹೆಂಗೆ ಹೇಳಿದ್ರೆ ಚುಂತುದು, ತಮಾಷೆ ಮಾಡುದು, ಮಂಗಾಣೆ ಹೇಳುದು. ಆದರೆ ದೇವರ ದಯೆಯಲ್ಲಿ ಈಗ ನಮ್ಮ ಕಾಲ ಬದಲಾಗಿದೆ. ಈಗಂತೂ ವಿಶೇಷ ಮಕ್ಕಳಾರು ಸಸಾರ ಮಾಡುವುದಿಲ್ಲ. ಈಗ ಒಂದಿಷ್ಟು ಪ್ರೀತಿಯಲ್ಲಿ ನೋಡಿ ಎಂಬ ಇದ್ವು, ಆದರೂ ಕೂಡ ಎಲ್ಲೋ ಅಲ್ಲಿ ಇಲ್ಲಿ ಒಂದು ರೀತಿ ಇದಾವತ್ತು. ಕೆಲವು ಸರ್ತಿ ನಿನ್ನ ಮಗ ಹೆಂಗಿದ್ದಾಳೆ ಕೇಳಿದ್ರೆ ಅಬ್ಬೆಗೆ ಅಪ್ಸೆಟ್ ಆಯ್ತು. ಎಂತ ಗೊತ್ತಿದ್ದ ಆ ಮಗಂಗೆ ಹೆಂಗಿದ್ದು ಹೇಳುದು ಗೊತ್ತಿದ್ದು, ಆ ಅಬ್ಬೆ ಎಂತ ಆಲೋಚನೆ ಮಾಡುದು, ಇವು ಕೇಳುದು ಎನ್ನ ಮಗನ ಎಂತ ಮಾಡುದು ಸಸಾರ ಮಾಡ್ಲಿ ಕೇಳುದು ಹೇಳುವ ಭಾವನೆ ಆಯ್ತು. ಹಾಗಾಗಿ ವಿಶೇಷ ಮಕ್ಕಳ ಅಬ್ಬೆಪ್ಪನ ಹತ್ರ ನಾವು ಮಾತಾಡೋದು ಬಹಳ ಜಾಗ್ರತೆ ಮಾಡಕ್ಕೆ ಎಂತ ಹೇಳಿದ್ರೆ ಒಂದು ಗಾದೆ ಇದ್ದೆ, ಎಂತದ್ದು, ಈ ಅಬ್ಬೆ ಇಲ್ಲದ ಮಕ್ಕಳ ಎದುರೇ ನಮ್ಮ ಮಕ್ಕಳ ನಾವು ಅತಿ ಕೊಂಡಾಟ ಮಾಡ್ಲಾಗಲ್ಲ ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ವಿಶೇಷ ಮಕ್ಕಳ ಇಪ್ಪ ಅಬ್ಬೆಪ್ಪನೆದುರೆ ನಿನ್ನ ಮಗ ಹೆಂಗಿದ್ದ, ನಿನ್ನ ಮಗ ಈ ಸತಿ ಪಿ ಯು ಸಿಲಿ ನೈಂಟಿ ನೈನ್ ಪರ್ಸೆಂಟ್ ಬಂತು, ಈ ಥರ ಎಲ್ಲ ನಾವು ಗೊಂತಿಲ್ಲದ್ದೇ ಅಪ್ಪಂತ ಇದು. ಎಂತ ಹೇಳಿದರೆ ಇಲ್ಲಿ ಈ ವಿಶೇಷ ಮಕ್ಕಳ ಅಬ್ಬೆಪ್ಪನ ಟಾರ್ಗೆಟ್ ಹೆಂಗಿರ್ತು ಗೊತ್ತಿದ್ದ? ನಮ್ಮ ಮಕ್ಕಳ ನಮಗೆ ಟಾರ್ಗೆಟ್ ಹೆಂಗಿದ್ರೆ, ನಮಗೆ ಡಾಕ್ಟರ್ ಆಯ್ಕು, ನಮ್ಮ ಇಂಜಿನಿಯರ್ ಆಯ್ಕು, ನಮ್ಮ ಚಾರ್ಟೆಡ್ ಅಕೌಂಟೆಂಟ್ ಆಯ್ಕು, ninety nine percent ninety nine point nine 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 ಬಂದರೂ ತೃಪ್ತಿ ಇಲ್ಲ. ಇಲ್ಲಿ ನಾನೊಂದು ಹೇಳ್ತೆ, ಎನ್ನ ಒಂದು ಈ ಹದಿನೇಳು ವರ್ಷ ವರ್ಕ್ ಮಾಡಿದೆ, ಎಂಗಳಲ್ಲಿ ಒಂದು ಕೂಸಿತ್ತು, ಒಂದು ಒಂದು ಮುಸ್ಲಿಂ ಹುಡುಗಿ ಜಶೀರಾಳಿ. ಆ ಹುಡುಗಿಯ ಎಂತ ಹೇಳುದು ಹೈಡ್ರೋಸಿಫಾಲಿಸ್ ಹೇಳ್ತು, ತಲೆ ದೊಡ್ಡಪ್ಪದು. ಅಂತೂ ತಲೆ ದೊಡ್ಡಪ್ಪದು ಕಮ್ಮಿ ಆಯ್ತು, ಒಂದು ಹಂತಕ್ಕೆ ನಿಂತಿದ್ದು. ಆ ಹುಡುಗಿ ತಲೆ ನೆಗ್ಗು ಹಿಂಗೆ ಇಪ್ಪದು. ಒಂದು ದಿನ ಅಮ್ಮ ಬಂದು ಹೆಂಗೆಲ್ಲ ಸ್ವೀಟ್ ಕೊಟ್ಟದ್ದು. ಯಾಕಮ್ಮ ಸ್ವೀಟ್ ಹೇಳಿ ಕೇಳಿದೆ ನಷ್ಟಪ್ಪಗ, ಇವತ್ತು ಜಶೀರ ತಲೆ ಎತ್ತಿ ಮಾತಾಡಿದ್ದಾಳೆ ಹೇಳಿದರೆ ಒಂದು ಸಣ್ಣ ಬದಲಾವಣೆ ಕೂಡ ಅಬ್ಬಪ್ಪಂಗೆ ತೃಪ್ತಿ ಕೊಡ್ತು. ಒಂದು ಎನ್ನ ಮಗ ಇಂದು ನಿಮ್ ಎನ್ನ ಮಗ ಡಾಕ್ಟರ್ ಅಪ್ಪ ಬೇಡ, I A S ಅಪ್ಪ ಬೇಡ, ಒಂದು ಕನಿಷ್ಠ ಕಾನಿಲೆ ನಿಲ್ಲಲಿ, ಒಂದು ಹೆಜ್ಜೆ ನಡೆಯಲಿ ಹೇಳಿ ಕಲಿಸುವಂಥ ಒಂದು ಇದು ನಮ್ಮ ಅವರಲ್ಲಿ ನಿರೀಕ್ಷೆ ಇರ್ತದೆ. ಅಂಥದ್ದಕ್ಕೆ ನಾವು ಪ್ರೋತ್ಸಾಹ ಕೊಡೋದು. ವಿಶೇಷ ಮಕ್ಕಳಿಗೆ ಎರಡು ಒಂದು ಎರಡನೇ ದೊಡ್ಡ ಸಮಸ್ಯೆ ಹೇಳಿದರೆ ಕೆಲವು ಸರ್ತಿ ಅಬ್ಬೆಪ್ಪನೇ ಶತ್ರುಗಾವು. ಹೆಂಗಂತಿದ್ದ ಎಸ್ಪೆಷಲಿ ನಮ್ಮಂತ ಈಗ ನಮ್ಮ ಸಮಾಜದಲ್ಲಿ ಅಂತ ನಾವೆಲ್ಲ ಒಳ್ಳೆ ಕಲ್ತೋರು, ಒಳ್ಳೆ ಒಂದು ಒಂದು ಕಂಪ್ಯಾರಿಟಿವ್ ವರ್ಲ್ಡಲ್ಲಿ ನಾವು ಬದುಕಿದ್ದ ಇದ್ದಲ್ಲ, ಪರಸ್ಪರ ಹೋಲಿಕೆ ಮಾಡುವಂಥ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ವಿ. ಎನ್ನ ಮಗ ಒಬ್ಬ ಅಂಗವಿಕಲ ಹೇಳಿಗಂಬನೇ ನಾಚಿಕೆ. ಅದರ ಪರಿಣಾಮ ಎಂತಾಯ್ತು, ಒಂದು ಸಮಸ್ಯೆಯ ಅರ್ಧ ಅರ್ಥ ಮಾಡಿಕೊಂಡ್ರೆ ಇದ್ದಲ್ಲದ ಸಮಸ್ಯೆ ಅರ್ಧ ಪರಿಹಾರ ಮಾಡಿಕೊಂಡಂಗೆ ಅಲ್ಲ. ಹಾಗೆ ನಾವು ಸಮಸ್ಯೆ ಒಪ್ಪಿಕೊಳ್ಳೋದು ಕೂಡ ಸಮಸ್ಯೆ. ನಾನು ಎಷ್ಟೋ ಅಬ್ಬೆಪ್ಪ ನೋಡಿದ್ದೆ, ಅವರ ಮಕ್ಕಳ ಇಪ್ಪಂತ ವೈಕಲ್ಯತೆ ಒಪ್ಪಿಕೊಳ್ತೇವೆ. ಇಲ್ಲಿ ಒಪ್ಪಿಕೊಂಡಂದರೆ ಅದಕ್ಕೆ ಪರಿಹಾರ ನಮಗೆ ಕಂಡು ಹುಡುಕಲಾಗುತ್ತಿಲ್ಲ. ಹಾಗಾಗಿ ಅಂಥ ಒಂದು ಪೂರ್ವಾಗ್ರಹದಲ್ಲೂ ನಮ್ಮ ಜನ ಮೇಲೆ ಬರಕಾದ ಅವಶ್ಯಕತೆ ಇದೆ. ಮೂರನೇದಾಗಿ ನಮ್ಮ ಸಮಾಜ ಅವಕ್ಕ ಒಂದು ಒಂದು ಎಂಥ ಒಂದು ಕಂಡ್ಯೂಸಿವ್ ಎನ್ವೈರ್ಮೆಂಟ್ ಹೇಳ್ತಿಲ್ಲ, ಅವಕ್ಕೊಂದು ಅನುಕೂಲಪ್ಪಂಥ ಒಂದು ವಾತಾವರಣ ನಿರ್ಮಿಸಿಕೊಡೋಣ. ಒಂದಿಷ್ಟು ಸಹಾನುಭೂತಿ ಬೇಕು ಅಂತ ಹೇಳಿದರೆ ಅವರ ಕಷ್ಟ ಅವಕ್ಕೆ ಗೊತ್ತು. ಹೇಳಿದರೆ ವಿಶೇಷ ಮಕ್ಕಳ ಅಬ್ಬೆಪ್ಪನಷ್ಟು ಕಷ್ಟಪಡುವವರು ಇನ್ನೊಬ್ಬ ಇಲ್ಲ. ಅಂತ ಹೇಳಿದರೆ ಪ್ರತಿ ಮಗು ಒಂದು ಹುಟ್ಟುವಗಳು ನಮ್ಮ ನಮಗೆ ನಮ್ಮ ಜೀವನದಲ್ಲಿ ಸಾಧಿಸದಾಗದಂಥ ಎಲ್ಲ ಕನಸುಗಳ ನಮ್ಮ ಮಕ್ಕ ಸಾಕಾರಗೊಳಿಸುತ್ತೋ ಹೇಳುವ ನಮ್ಮ ಭಾವನೆ ಇರ್ತು. ಅಂಥದ್ರಲ್ಲಿ ಎನ್ನ ಮಗ ಹುಟ್ಟುವಾಗ ಒಬ್ಬ ಬೌದ್ಧಿಕ ನ್ಯೂನತೆಯ ಮಗ ಆದ, ಒಬ್ಬ ಆಟಿಸಮ್ ಮಗ ಆದ ಅಂತ ಹೇಳಿದರೆ ಎಷ್ಟು ಕಷ್ಟ ಆಗ್ತದೆ ನೋಡಿ.
ಇದರ ನಾಲ್ಕು ಪಾಲು ಅವರ ಸಂಪೂರ್ಣ ವಯಸ್ಸು.
ಹಂಗಾಗಿ ಈಗ ಇಲ್ಲಿ ಬೇರೆ ಬೇರೆ ಸಂಸ್ಥೆಗಿದ್ದು, ಇಲ್ಲಿ ಮಂಗಳೂರಲ್ಲಿ ಕೆಲವು ಸಂಸ್ಥೆಗಿದ್ದು, ಬೇರೆ ಬೇರೆ ಕಡೆ ಸಂಸ್ಥೆ ಇದ್ದು, ಪುತ್ತೂರ್ಲಿ ಇದ್ದು, ಬೇರೆ ಬೇರೆ ಕಡೆ ಸಂಸ್ಥೆಗಿದ್ದು, ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಹಿಂದೂ ಸಮಾಜದಲ್ಲಿ, ನಮ್ಮ ಹವ್ಯಕ ಸಮಾಜದಲ್ಲಿ, ಬ್ರಾಹ್ಮಣ ಸಮಾಜದಲ್ಲಿ ಅಥವಾ ಹಿಂದೂ ಸಮಾಜದಲ್ಲಿ ಯಾವುದೇ ಒಂದು ವಿಶೇಷ ಮಗು ಕಂಡ್ರೆ ನಿಮಗೆ ಗೊಂತಿಪ್ಪ ಬೇರೆ ಬೇರೆ ಸಂಸ್ಥೆ ಕಳಿಸಿ ಅಂತ ಹೇಳಿದ್ರೆ ಮನೇಲಿ ಕುಲ್ಸಿರೋ ಅವು ಬೆಳವಣಿಗೆ ಆಗುತ್ತಿಲ್ಲ.
ಎಷ್ಟು ಅಂದರೆ ಆತನು ಉಪಾಧ್ಯಕ್ಷ ಉಪಾಧ್ಯಕ್ಷ ರಾಜಶೇಖರ್. ಇಬ್ಬರು ಸಹಿತ ನಾಲ್ಕು ವಯಸ್ಸು.
ಎಷ್ಟೋ ಜನ ಡಾಕ್ಟರ್ಗೆ ಮಿಸ್ಲೀಡ್ ಮಾಡ್ತು, ಇಲ್ಲಪ್ಪ ಒಂದು ನಾಲ್ಕು ವರ್ಷ ಆಗೋ ಸರಿ ಆಗ್ತಾರೆ ಹೇಳಿ. ಯಾವ ವಿಶೇಷ ಮಗು ಕೂಡ ನಾಲ್ಕು ವರ್ಷ ಕೂದಲಿಗೆ ಸರಿ ಆಗ್ತಿಲ್ಲ. ಓಕೆ, ಬೇಕು ಬೇಕಾದ ಥೆರಪಿ ಇದ್ದು ಇದಿದ್ದು ಟ್ರೀಟ್ಮೆಂಟ್ ಇಲ್ಲ. ನೋಡಿ, ಅಂಗವಿಕಲತೆಗೂ ರೋಗಕ್ಕೂ ವ್ಯತ್ಯಾಸ ಇದ್ದು. ಈಗ ಡಯಾಬಿಟಿಸ್ ಹಿಂಗಾದ್ರೆ ಅಟ್ಲೀಸ್ಟ್ ಒಂದು ಹಂತಕ್ಕೆ ಟ್ರೀಟ್ಮೆಂಟ್ ಇದ್ದು, Disease can be cured but not disability ಹೇಳಿ. ರೋಗಕ್ಕೆ ಔಷಧ ಇದ್ದು ಅದರ ಗುಣ ಮಾಡ್ಲಕ್ಕು, ಆದರೆ ಡಿಸೇಬಿಲಿಟಿಯ ಅಂಗ ವೈಕಲ್ಯತೆ ಕಮ್ಮಿ ಮಾಡಲೆ ಮದ್ದಿಲ್ಲೆ. ಅವಕ್ಕೆ ಬೇಕು ಬೇಕಾದ ಪೂರಕವಾದ ವಾತಾವರಣ ನಿರ್ಮಿಸಿ ಅವಕ್ಕೆ ಎಲ್ಲಿ ನ್ಯೂನತೆ ಇದ್ದು ಅದರ ನಾವು ಕೊಡಕ್ಕೆ. ಮಾತಿನ ಸಮಸ್ಯೆ ಇದ್ದರೆ ಮಾತಿನ ತರಬೇತಿ ಕೊಡಕ್ಕೆ, ವರ್ತನೆಯ ಸಮಸ್ಯೆ ಇದ್ದರೆ ವರ್ತನೆಯ ತರಬೇತಿ ಕೊಡಕ್ಕೆ, ಈ ಥರ ತರಬೇತಿ ಕೊಡ್ತಾ ಕೊಡ್ತಾ ಅವರ ಸಮಾಜದಲ್ಲಿ ಸರಿಯಾಗಿ ಮಾಡುವಂಥ ವ್ಯವಸ್ಥೆ ಮಾಡಲಾಗ್ತು. ಒಂದು ಆ ಮಕ್ಕಳ ಬೆಳವಣಿಗೆ ಒಂದು ಬೌದ್ಧಿಕ ನ್ಯೂನತೆ ಐದು ಒಂದು ಹತ್ತು ವರ್ಷದ ಮಗುವಿಗೆ ಆರು ವರ್ಷದ ಮಾನಸಿಕ ಬೆಳವಣಿಗೆ ಇರ್ತು. ಅವು ಹ ಇಪ್ಪತ್ತು ವರ್ಷ ಒಪ್ಪಾಗ ಅವರದ್ದೊಂದು ಹದಿನಾರು ವರ್ಷದ ಮಾನಸಿಕ ಬೆಳವಣಿಗೆ ಇರ್ತು. ಒಂದು ಹಂತಕ್ಕೆ ಅವರೊಂದು ಅಡ್ಜಸ್ಟ್ ಮಾಡಿ ತಗೊಂಡು ಹೋಗಲಾಗ್ತು. ಅಂತ ವಾತಾವರಣ ನಿರ್ಮಿಸುವ ಕೆಲಸ ನಮ್ಮ ಸಮಾಜದ ಆಯ್ಕೊಳ್ಳಿ ಹೇಳುವ ಒಂದು ನಿರೀಕ್ಷೆ. ನಾನು ಮುಖ್ಯವಾಗಿ ಆಟಿಸಮ್ ಮಕ್ಕಳಿಗೋಸ್ಕರ ಮಾತ್ರ ಈಗ ಕೆಲಸ ಮಾಡ್ತಾ ಇದ್ದೆ. ಅಂತ ಹೇಳಿದ್ರೆ ಆಟಿಸಮ್ ಹೇಳುದು ನಮ್ಮ ಸಮಾಜದ ಒಂದು ದೊಡ್ಡ ಒಂದು ಚಾಲೆಂಜ್ ಆಗ್ತಾ ಇದ್ದು. ಈ ಆಟಿಸಮ್ ಮಕ್ಕಳ ಹೇಗೆ ನಿಭಾಯಿಸುವುದು ಹಬ್ಬಕ್ಕೊಂದು ಗೊತ್ತಿಲ್ಲ ಈಗ. ಹಂಗಾಗಿ ಇದೊಂದು ದೊಡ್ಡ ದಂಧೆ ಆಯ್ತು ಈಗ ಮಂಗಳೂರಲ್ಲಿ ಕೆಲವು ಸಂಸ್ಥೆಗಳೆಲ್ಲ ಇದ್ದು. ಹೆಂಗೆ ಹೇಳಿದ್ರೆ ಆಟಿಸಮ್ ಮಕ್ಕಳಿಗೆ ನಲ್ವತ್ತು ನಿಮಿಷ ಥೆರಪಿ ಮಾಡೋಕ್ಕಾರೆ ಒಂದು ಸಂಸ್ಥೆ ಐನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತು. ಮತ್ತೊಂದು ಅವರು ಹೇಳಿದವು ಮೊನ್ನೆ ಒಂದು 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 ನಲ್ವತ್ತು ನಿಮಿಷಕ್ಕೆ ಒಂಬೈನೂರು ರೂಪಾಯಿ ಚಾರ್ಜ್ ಮಾಡ್ತೋಡ. ಒಂದು ಮಗುವಿನ ಆಟಿಸಮ್ ಮಕ್ಕಳ ಒಂದು ಒಂದು ಅವರ ಒಂದು ಅಟೆನ್ಷನ್ ಒಂದು ಹಂತ ಅವನ ಅವರ ಹೈಪರ್ ಆಕ್ಟಿವಿಟಿ ಕಮ್ಮಿ ಮಾಡೋ ಒಂದು ಹಂತಕ್ಕೆ ತಗೊಂಡು ಬರ್ಕಾರೆ ಒಂದು ಅರ್ಧ ಗಂಟೆ ಬೇಕಾಯ್ತು. ಬರೀ ನಲ್ವತ್ತು ನಿಮಿಷ ಎಂತ ಮಾಡ್ಲಾಯ್ತು, ಒಂದೂವರೆ ಎರಡು ಗಂಟೆ ಮೂರು ಗಂಟೆ ಕೂರ್ಸಕ್ಕಾಯ್ತು. ಮೂರು ಗಂಟೆ ಕಲ್ಸಕ್ಕಾರೆ ಇಂಥ ಸಂಸ್ಥೆಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಒಂದು ದಿನಕ್ಕೆ ಫೀಸ್ ಇತ್ತು. ಸಾಮಾನ್ಯವಾದ ನಮ್ಮ ಜನಕ್ಕೆ ಆರಿಂಗಯ್ಯ. ಇಂಥ ವಿಚಾರಗಳೆಲ್ಲ ನಾವು ಒಂದಿಷ್ಟು ಗಮನ ಹರಿಸಕ್ಕಾಯ್ತು. ಹಾಗಾಗಿ ಆಟಿಸಮ್ ಮಕ್ಕಳಿಗೆ ನಾನು ಆದಷ್ಟು ಆ ಬಹುತೇಕ ಫ್ರೀಯಾಗಿ ಕಲಿಸುವಂಥ ಒಂದು ವ್ಯವಸ್ಥೆ ನಾನು ಬೀಸು ರೋಡ್ಲಿ ಮಾಡಿದ್ದು, ಬೀಸು ರೋಡ್ಲಿ ಮಾಡ್ತಾ ಇಕ್ಕೋದು. ಇನ್ನು ಎಂಗಳ ಗುರಿ ಹೆಂಗಿದ್ದು ಹೇಳಿದರೆ, ಈಗ ಒಂದು ಬಂಟ್ವಾಳ ತಾಲೂಕಿನ ಒಂದು ಗುರಿಯಾಗಿಸಿ ಎಲ್ಲ ಶಾಲೆಗಳಲ್ಲಿ ಹೋಗಿ ಸ್ಕ್ಯಾನ್ ಹೇಳಿದ್ರೆ ಆ ಮಕ್ಕಳಲ್ಲಿ ಯಾವ ರೀತಿ ಮಕ್ಕಳ ಸರ್ವೆ ಮಾಡಿ ಅವರಲ್ಲಿ ಯಾವ ಆಟಿಸಮ್ ಮಕ್ಕಳಿದ್ದಾರೆ ಒಂದೊಂದು ಕಡೆ ಸೇರಿಸಿ ಅವಕ್ಕೆ ವಾರಲ್ಲಿ ಮೂರು ದಿನ ಉಚಿತವಾಗಿ ತರಬೇತಿ ಕೊಟ್ಟು ಒಂದು ವರ್ಷದಲ್ಲಿ ಕನಿಷ್ಠ ಒಂದು ಐವತ್ತು ಮಕ್ಕಳಿಗಾದರೂ ಒಂದು ಮಾರ್ಗದರ್ಶನ ಮಾಡಿಕೊಡುವ ಗುರಿಲಿ ಹೆಂಗೈತೆ. ಹಾಗೆ ನಿಂಗೆ ಏನಾದರೂ ಇದ್ದರೆ ಆಟಿಸಮ್ನಂಥ ಮಕ್ಕಳಿದ್ದರೆ ಖಂಡಿತವಾಗಿ ನಿಂಗೆ ಎಂಗಳ ಗಮನಕ್ಕೆ ತಂದರೆ ಹೆಂಗೆ ಅವಕ್ಕೆ ಸಹಾಯ ಮಾಡ್ತೇನೆ. ನಮ್ಮ ಹವ್ಯಕರು ತುಂಬ ಜನ ಇದ್ದವು, ಎಸ್ಪೆಷಲಿ ನಮ್ಮ ಪುತ್ತೂರು ವಿಟ್ಲ ಆ ಬೆಲ್ಟಿಲಿ ತುಂಬ ಜನ ಮಕ್ಕಳು ಆಟಿಸಮ್ ಇದ್ದವಳು ಹೇಳೋದು ಕೇಳಿದ್ದಾನೆ, ನೋಡಿದ್ದಾನೆ. ಖಂಡಿತವಾಗಿ ರೆಫರ್ ಮಾಡಿ ಹೆಂಗೆ ಹೆಂಗೆ ಕೈಲಾದ ಸಹಾಯ ಮಾಡ್ತೇವೆ. ಧನ್ಯವಾದಗಳು.
ರಮೇಶ್ ಅಣ್ಣ, ಇದಕ್ಕೊಂದು ಪೂರಕ ಎಂಗಳ ಊರಲ್ಲಿ ಸೇವಾ.